ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರಾಶಿಗಳ ಮನಸ್ಸಿನ ಸರಣಿಯಲ್ಲಿ ಕೊನೆಯ ವಿಡಿಯೋ ಇದು. ಮೀನರಾಶಿಯವರ ಮನಸ್ಸು ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ನೀವು ಮೀನರಾಶಿಯಾಗಿದ್ದರೆ ಸರಿಯಾಗಿ ನೋಡಿ. ಇದು ಸಾಮಾನ್ಯವಾಗಿ ಮೀನರಾಶಿ ಅನ್ನೋದು ಕಾಲಚಕ್ರದಲ್ಲಿ ಲಾಸ್ಟ್ ಕೊನೆಯ ಅಂತ ಕೊನೆಯ ರಾಶಿ, ಹನ್ನೆರಡನೇ ರಾಶಿ ಅಂತ ಹೇಳ್ಬೋದು. ಇಲ್ಲಿ ಇದು ಕೂಡ ಮೀನರಾಶಿ ಕೂಡ ಗುರುವಿನ ಆಡಳಿತಕ್ಕೆ ಒಳಪಟ್ಟಿದೆ. ಸಾಮಾನ್ಯವಾಗಿ ಮೀನರಾಶಿಯವರಿಗೆ ಮೈಂಡ್ಸೆಟ್ ನೋಡೋದ್ರೆ ಸಾಮಾನ್ಯವಾಗಿ ಇವರಿಗೆ ಮೀನರಾಶಿಯವರಿಗೆ ಸ್ವಲ್ಪ ತುಂಬ ಒಂದು ಭಯ, ತಳಮಳ ಇದ್ದೇ ಇರ್ತದೆ ಇವ್ರ ಮನಸ್ಸಲ್ಲಿ. ಈ ಮೀನರಾಶಿಯವರಿಗೆ ಭಯ, ತಳಮಳ, ಆತಂಕ ಈ ಥರ ಒಂದು ಇದ್ದೇ ಇರ್ತದೆ. ಮತ್ತು ಇವರು ಮೀನರಾಶಿಯವರು ಸಾಮಾನ್ಯವಾಗಿ ಈ ನೆಗೆಟಿವ್ ಕಡೆಯೇ ಜಾಸ್ತಿ ಥಿಂಕ್ ಮಾಡ್ತಾರೆ. ಇವರ ಥಿಂಕಿಂಗ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಈ ಈ ಪಾಸಿಟಿವ್ ಥಿಂಕಿಂದ ನೆಗೆಟಿವ್ ಥಿಂಕ್, ನೆಗೆಟಿವ್ ಅಂತ ಹೇಳಿದ್ರೆ ಮುಂದೆ ಏನಾಗ್ಬೋದು, ಈ ಥರ ಸಿಚುವೇಶನ್ ಮುಂದೆ ಇಲ್ಲದೆ ಇಲ್ಲದೆ ಹೋದರೆ ಏನು ಮಾಡೋದು, ಈ ಥರ ಮುಂದೆ ಏನಾಗ್ಬೋದು ನನಗೆ ಅಂತ ಈ ಥರ ಒಂದು ಏನೋ ಒಂದು ಅಕಾರಣ ಭಯ, ಅಂದರೆ ಕಾರಣ ಇಲ್ಲದಂಥ ಒಂದು ಭಯ ತುಂಬ ಇರ್ತದೆ ಅವರಿಗೆ. ಮತ್ತು ಯಾವಾಗಲೂ ಕೂಡ ಈ ಖರ್ಚಿನ ಬಗ್ಗೆ ತುಂಬ ಒಂದು ಚಿಂತೆ ಇರ್ತದೆ. ಖರ್ಚಿನ ಬಗ್ಗೆ ಏನಾದರೂ ನಷ್ಟ ಆಗ್ಬೋದು, ನಷ್ಟ ಕಷ್ಟ ನಷ್ಟಗಳ ಬಗ್ಗೆ ತುಂಬ ಒಂದು ಚಿಂತೆ ಇರ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇವರು ನಗ ನಕಾರಾತ್ಮಕ ಆಲೋಚನೆಯೇ ಜಾಸ್ತಿ ಮ ಇವ್ರ ಮನಸ್ಸಲ್ಲಿ ಓಡ್ತದೆ ಮೀನರಾಶಿಯವರಿಗೆ. ಮತ್ತು ಸ್ವಲ್ಪ ಇವರು ಈ ದೇವರು ಇದು ದೇವರು ಧಾರ್ಮಿಕತೆ ಬಗ್ಗೆ ತುಂಬ ಒಂದು ಆಸಕ್ತಿ ಮನಸ್ಸಿನಲ್ಲಿ ಯಾವಾಗಲೂ ಇದ್ದೇ ಇರ್ತದೆ ಇವರಿಗೆ. ಮತ್ತು ಸ್ವಲ್ಪ ಆಧ್ಯಾತ್ಮ, ಮುಕ್ತ ಮುಕ್ತಿ ಜೀವನ ಈ ಥರ ವಿಷಯದಲ್ಲಿ ಕೂಡ ಇವ್ರ ಮನಸ್ಸಲ್ಲಿ ಆ ಒಂದು ಆಲೋಚನಾ ತರಂಗಗಳು ಇದ್ದೇ ಇರ್ತದೆ. ಮತ್ತು ಸಾಮಾನ್ಯವಾಗಿ ಇವರದ್ದು ತಮ್ಮ ಸಂಗಾತಿ ಅಂದರೆ ತಮ್ಮ ಏನಾದರೂ ತಾವು ಏನಾದರೂ ಒಬ್ಬ ವ್ಯಕ್ತಿಯನ್ನು ಪ್ರೀತಿಸಿದರೆ ಅವರು ತುಂಬ ಒಂದು ಅಟ್ರಾಕ್ಟಿವ್ ಆಗಿರಬೇಕು, ತುಂಬ ಒಂದು ತುಂಬ ಒಂದು ನೋಡಲಿಕ್ಕೆ ಚೆಂದಾಗಿರಬೇಕು, ಮತ್ತು ತಮ್ಮ ತಮ್ಮ ಮಾತಿಗೆ ಬೆಲೆ ಕೊಡಬೇಕು, ಈ ಥರ ಎಲ್ಲ ಒಂದು ಒಂದು ಥಿಂಕಿಂಗ್ ಇರ್ತದೆ ಇವರಿಗೆ. ಮತ್ತು ಸಂಗ ತಮ್ಮ ಸಂಗಾತಿ ತುಂಬ ಒಂದು ಭಾವನಾತ್ಮಕ ಆಗಿರಬೇಕು, ತಮ್ಮ ಭಾವನೆಗೆ ಒಂದು ಬೆಲೆ ಕೊಡಬೇಕು, ಈ ಥರ ಒಂದು ಆಲೋಚನೆ ಇವರಿಗೆ ಈ ಮೀನರಾಶಿಯವರಿಗೆ ಬರ್ತದೆ ಅಂತ ಹೇಳ್ಬೋದು. ಮತ್ತು ಈ ಮೀನರಾಶಿಯವರಿಗೆ ತಮ್ಮ ಲೈಫ್ ಪಾರ್ಟ್ನರ್ ಅಂದರೆ ತಮ್ಮ ಸಂಗಾತಿಯ ಬಗ್ಗೆ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ತಮ್ಮ ಸಂಗಾತಿ ತುಂಬ ಒಂದು ಬುದ್ಧಿಶಾಲಿ ಆಗಿರ್ಬೇಕಂತ ಅಂದ್ಕೋತಾರೆ ಇವರು. ಈ ಮೀನರಾಶಿಯವರು ತಮ್ಮ ಸಂಗಾತಿ ಅಥವಾ ತಮ್ಮ ಮದುವೆ ಆಗುವಂಥ ವ್ಯಕ್ತಿ ತುಂಬ ಒಂದು ಬುದ್ಧಿಶಾಲಿಯಾಗಿರಬೇಕು, ತುಂಬ ಒಂದು ಓದಿರಬೇಕು, ಶಿಕ್ಷಣ ಪಡೆದಿರಬೇಕು, ಈ ಥರ ಒಂದು ಭಾವನೆ ಇವರಿಗೆ ತಮ್ಮ ಮದುವೆ ಆಗೋ ವ್ಯಕ್ತಿಗಳ ಬಗ್ಗೆ ತುಂಬ ಒಂದು ಇರ್ತದೆ. ನೆಕ್ಸ್ಟ್ ಬಂದರೆ ಈ ಮೀನರಾಶಿಯವರಿಗೆ ತಮ್ಮ ವೃತ್ತಿ ವ್ಯವಹಾರದಲ್ಲಿ ಯಾವ ಥರ ಥಿಂಕಿಂಗ್ ಇರ್ತದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ವೃತ್ತಿಯಲ್ಲಿ ತುಂಬ ಒಂದು ತಾವು ತಾವು ಮಾಡುವಂಥ ವೃತ್ತಿಯಲ್ಲಿ ಬೇರೆಯವರಿಗೆ ತಾವು ಮಾರ್ಗದರ್ಶಕರಾಗಿರಬೇಕು. ವೃತ್ತಿಯಲ್ಲಿ ಕೂಡ ತಾವು ಬೇರೆಯವರಿಗೆ ತುಂಬ ಸಜೆಷನ್ ಸಲಹೆ ಕೊಡ್ತಾ ಇರಬೇಕು. ಈ ಥರ ಒಂದು ಒಂದು ಆಸೆ ಆಸೆ ಆಕಾಂಕ್ಷೆ ಇರ್ತದೆ ಇವರಿಗೆ, ಈ ಮೀನರಾಶಿಯವರಿಗೆ. ಇದು ಮೀನರಾಶಿಯವರ ಮನಸ್ಸಿನ ಬಗ್ಗೆ ವಿಡಿಯೋ. ಇಲ್ಲಿಗೆ ಟೋಟಲ್ ಹನ್ನೆರಡು ರಾಶಿಗಳ ಮನಸ್ಸಿನ ಬಗ್ಗೆ ವಿಡಿಯೋ ಮುಕ್ತಾಯ ಆಗ್ತದೆ. ನೆಕ್ಸ್ಟ್ ಸರಣಿಯಲ್ಲಿ ಬೇರೆ ವಿಡಿಯೋನ ಕೊಡ್ತಾ ಹೋಗ್ತೇನೆ. ನಮಸ್ಕಾರ.